ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Skanda Creations. ಇವತ್ತು ನಾನು ಬ್ಲ್ಯಾಕ್ ಬೀಡ್ಸಿಂದ ಒಂದು ಬ್ಯೂಟಿಫುಲ್ ಆದಂಥ ನೆಕ್ ಚೈನ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಬ್ಲ್ಯಾಕ್ ಬೀಡ್ಸ್ ತೊಗೊಂಡಿದ್ದೀನಿ. ಇದು 4 mm ಬೀಡು, ಹಾಗೆ ಇದಕ್ಕೆ ಗೋಲ್ಡನ್ ಬೀಡ್ಸು ತೊಗೊಂಡಿದ್ದೀನಿ. ನೋಡಿ, ಪೈಪ್ ಬೀಡು ಈ ಥರದ್ದೆಲ್ಲ ತೊಗೊಂಡಿದ್ದೀನಿ. ಇದನ್ನು ನಾನು ನೈಲಾನ್ ಥ್ರೆಡ್ಡಿಂದ ಮಾಡ್ತಾಯಿದ್ದೀನಿ. ಇವಾಗ ಸೂಜಿಗೆ ಎರಡೆಳೆ ದಾರಾನ ಪೋಣಿಸ್ಕೊಂಡಿದ್ದೀನಿ. ಎರಡೆಳೆ ದಾರ ಪೋಣಿಸ್ಕೊಂಡು ಹೀಗೆ ಎಡ್ಜಲ್ಲಿ ಫೆವಿಕಾಲ್, ಹೀಗೆ ಫೆವಿಕಾಲ್ ಹಾಕ್ಕೊಂಡು ಎಡ್ಜ್ ಅವಾಗ ಶಾರ್ಪ್ ಆಗುತ್ತೆ, ಈಸಿಯಾಗಿ ದಾರ ಸೂಜಿ ಒಳಗೆ ಹೋಗುತ್ತೆ. ಹಾಗೆ ಕೂಡ ಪೋಣಿಸ್ಕೋಬೋದು, ಇಲ್ಲ ಡೈರೆಕ್ಟಾಗಿ ನಿಮಗೆ ಪೋಣಿಸ್ಕೊಳ್ಳೋಕ್ಕಾದರೆ ಡೈರೆಕ್ಟಾಗಿ ಕೂಡ ಟ್ರೈ ಮಾಡ್ಬೋದು. ನೋಡಿ, ಹೀಗೆ ನೋಡ್ತಾ ಇದ್ದಾರಲ್ಲ, ಈ ಥರ ಜಂಪ್ ರಿಂಗ್ಗೆ ಥ್ರೆಡ್ ಹಾಕಿ ಹೀಗೆ ಸೂಜಿಯಿಂದ ಹೀಗೆ ಫಸ್ಟು ಲಾಕ್ ಮಾಡಬೇಕು. ನೋಡಿದ್ರೆ ಲಾಕ್ ಆಯಿತು. ಎರಡು ಸತಿ ಈ ಥರ ಹೀಗೆ ಲಾಕ್ ಮಾಡಿದ್ರೆ ಗಟ್ಟಿಯಾಗಿ ಒಂದು ಸೈಡು ಲಾಕ್ ಆಗುತ್ತೆ. ನೋಡಿದ್ರಲ್ಲ, ಹೀಗೆ ಈಗ ಲಾಕ್ ಆಗಿದೆ. ಈಗ ಮಣಿ ಪೋಣ್ಸೋಕ್ಕೆ ಶುರು ಮಾಡೋಣ. ಫಸ್ಟ್ ನಾನು ಗೋಲ್ಡನ್ ಪೈಪ್ ಬೀಡ್ ತೊಗೊಂಡಿದ್ದೀನಿ, ಆಮೇಲೆ ಬ್ಲ್ಯಾಕ್ ಬೀಡ್ ಹಾಕ್ಕೊಂಡಿದ್ದೀನಿ. ಮತ್ತು ಬ್ಲ್ಯಾಕ್ ಬೀಡ್ ಆದಮೇಲೆ ಸ್ಮಾಲ್ ಕ್ರಿಸ್ಟಲ್ ಗೋಲ್ಡ್ ಬೀಡ್ ತೊಗೊಂಡು ಆಮೇಲೆ ಗೋಲ್ಡ್ ಬೀಡು ಮತ್ತು ಕ್ರಿಸ್ಟಲ್ ಬೀಡ್. ನೋಡಿ, ಹೀಗೆ ನಾನು ಈ ಥರ ಒಂದು ಕಾಂಬಿನೇಷನ್ ಮಾಡಿಕೊಂಡು black and golden beads combination ಮಾಡಿಕೊಂಡು ಈ ಥರ ಮಾಡಿದ್ದೀನಿ. ನಿಮಗೆ ಯಾವ ಥರ ಬೇಕಾದರೂ ಡಿಸೈನು ನೀವೇ ನಿಮ್ಮ ಓನ್ ಕ್ರಿಯೇಟಿವಿಟಿ ಹೇಗೆ ಕ್ರಿಯೇಟಿವಿಟಿ ನೀವು ಡಿಸೈನ್ನ ಫಾರ್ಮ್ ಮಾಡ್ಕೋಬೋದು. ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಸೇಮ್ ಡಿಸೈನು ಫುಲ್ಲು ಸರನೂ ಇದೇ ಥರನೇ ಬರುತ್ತೆ. ಹೀಗೆ ನೀವು ಪೋಣಿಸ್ಕೊಳ್ಬೇಕು. ಇದಕ್ಕೆ ನೀವು ಬ್ಲ್ಯಾಕ್ ಬೀಡೇ ತೊಗೋಬೇಕಂತಿಲ್ಲ, ಬೇರೆ ಯಾವ ಬೀಡ್ಸ್ ಬೇಕಾದರೂ ಕಲರ್ಸ್ ಕಾಂಬಿನೇಷನ್ ನಿಮ್ಮ ಚಾಯ್ಸು, ನಿಮ್ಮ ಕ್ರಿಯೇಟಿವಿಟಿ ನೀವು ಮಾಡ್ಕೊಳ್ಬೋದು. ಲೆಂತ್ ಕೂಡ ಅಷ್ಟೇ, ನಾನು ಶಾರ್ಟ್ ಲೆಂತ್ ತೊಗೊಂಡಿದ್ದೀನಿ, ಬರೀ ಶಾರ್ಟಾಗಿ ಸಾಕು ಅಂತ. ನೀವು ಎಷ್ಟು ಉದ್ದ ಬೇಕಾದರೂ ಲೆಂತ್ ತೊಗೋಬೋದು, ಎರಡೆಳೆ ಬೇಕಾದರೂ ಮಾಡ್ಕೊಳ್ಬೋದು. ಇದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ, ನೋಡಿ ಹೀಗೆ ಒಂದೊಂದೇ ಮಣಿಗಳನ್ನ ಪೋಣಿಸ್ಕೊಳ್ತಾ ಇದ್ದೀನಿ. ರೆಡಿಯಾಗಿದೆ. ಒಂದು ಸೈಡು, ಇನ್ನೊಂದು ಸೈಡ್ ಕೂಡ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಸಿಂಪಲ್ಲು, ಬೇಗ ಆಗೋಗುತ್ತೆ. ಫೆಸ್ಟಿವಲ್ಸಿಗೆ, ಫಂಕ್ಷನ್ಸಿಗೆ, ಡೈಲಿ ವೇರಿಗೆ ಕೂಡ ನೀವು ಇದನ್ನು ವೇರ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಲಾಸ್ಟ್ಗೆ ಮುಗಿದ್ಮೇಲೆ ಹೂಪ್ನ ಹಾಕಿ ಹೀಗೆ ಮತ್ತೆ ನೋಡಿದ್ರಲ್ಲ ಲಾಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೀಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಹೀಗೆ ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆದಂಥ ಚೈನು ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ನೋಡಿ. Thank you for watching friends. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ.